Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Ambani News TV ವೀಕ್ಷಕರಿಗೆ ನಮಸ್ಕಾರ. ಕ್ಷೇತ್ರದ ಜನರ ಬದುಕಿನಲ್ಲಿ ಬದಲಾವಣೆ ತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ: ಸಚಿವ ಎಂ ಸಿ ಸುಧಾಕರ್. ಕೈಗಾರಿಕೆ ಪ್ರದೇಶಗಳ ಸ್ಥಾಪನೆಯಿಂದ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಾವಿರಾರು ಜನ ಸ್ಥಳೀಯರಿಗೆ ಉದ್ಯೋಗ ಮತ್ತು ಸ್ವಂತ ಉದ್ಯೋಗಗಳನ್ನು ಕೈಗೊಳ್ಳುವ ಅವಕಾಶ ದೊರೆಯುತ್ತದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಭಿಪ್ರಾಯಪಟ್ಟರು. ತಾಲೂಕಿನ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಡಗವಾರಹಳ್ಳಿಯ ಪರಿಶಿಷ್ಟ ಜಾತಿ ಕಾಲೋನಿಯ ಇಪ್ಪತ್ತೈದು ಲಕ್ಷ ರು ವೆಚ್ಚದ ಸಿಮೆಂಟ್ ರಸ್ತೆ ಕಾಮಗಾರಿಗೆ ಬುಧವಾರ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ತಾಲೂಕಿನ ಕನಶೆಟ್ಟಹಳ್ಳಿ ಸೋಮಜಲಪಲ್ಲಿ ಬಳಿ ಎರಡು ಸಾವಿರದ ಹತ್ತರಲ್ಲೇ ಸುಮಾರು ಒಂಬೈನೂರು ಎಕರೆ ಪ್ರದೇಶವನ್ನು ಕೈಗಾರಿಕಾ ಪ್ರಾಂಗಣಕ್ಕೆ ಗುರುತಿಸಲಾಯಿತು. ಎರಡು ಸಾವಿರದ ಹದಿಮೂರರ ಚುನಾವಣೆಯ ರಾಜಕೀಯ ಏರುಪೇರಿನಿಂದ ಕಳೆದ ಹತ್ತು ವರ್ಷಗಳಿಂದ ಆ ಯೋಜನೆಯ ಕಡೆ ಯಾರೂ ಗಮನ ವಹಿಸಲಿಲ್ಲ. ಸೋಮಜಲಪಳ್ಳಿ ಸರ್ವೆ ನಂಬರ್ ಎಂಬತ್ತರಲ್ಲಿ ಇನ್ನೂರ ಎಂಬತ್ತು ಎಕರೆಯನ್ನು ಪರಿಭಾವಿತ ಅರಣ್ಯ ಪ್ರದೇಶ ಎಂದು ತಪ್ಪಾಗಿ ಗುರುತಿಸಿದರು. ಯಾರೂ ಕಿವಿಗೊಡದೆ ಯೋಜನೆ ಸ್ಥಗಿತವಾಗಿದೆ ಎಂದರು. ಎರಡು ಸಾವಿರದ ಹದಿಮೂರರಲ್ಲಿ ಶಾಸಕನಾಗಿ ಚುನಾಯಿತನಾದ ಕೂಡಲೇ ಮತ್ತೆ ಈ ಕೈಗಾರಿಕಾ ಪ್ರಾಂಗಣ ಸ್ಥಾಪನೆಯ ಕುರಿತು ಕ್ರಮ ಕೈಗೊಂಡಿದ್ದೇನೆ. ಕನಶೆಟ್ಟಹಳ್ಳಿಯಿಂದ ಮದನಪಲ್ಲಿ ರಸ್ತೆಯವರೆಗೂ ಮತ್ತೆ ಒಂದು ಸಾವಿರ ಎಕರೆಯನ್ನು ಗುರುತಿಸಲಾಗಿದೆ. ಅಧಿಕಾರಿಗಳು ರೈತರ ಸಭೆ ಕರೆದು ಮಾತುಕತೆ ನಡೆಸಿದ್ದಾರೆ. ಶೇಕಡಾ ತೊಂಬತ್ತರಷ್ಟು ರೈತರು ಒಪ್ಪಿಕೊಂಡಿದ್ದಾರೆ. ರೈತರಿಗೆ ಉತ್ತಮ ಪರಿಹಾರವನ್ನು ನೀಡಲಾಗುವುದು. ಮೊದಲ ಹಂತದಲ್ಲಿ ಜಮೀನು ನೀಡಿದವರಿಗೆ ರೈತರಿಗೆ ನೂರು ಕೋಟಿ ಪರಿಹಾರವನ್ನು ಒಂದು ವಾರದೊಳಗೆ ಮಧ್ಯವರ್ತಿಗಳು ಮತ್ತು ದಲ್ಲಾಳಿಗಳ ಕಾಟವಿಲ್ಲದೆ ನೇರವಾಗಿ ರೈತರಿಗೆ ವಿತರಿಸಲಾಗುವುದು ಎಂದು ತಿಳಿಸಿದರು. ಸ್ಥಳೀಯರಿಗೆ ಉದ್ಯೋಗಾವಕಾಶ ಜೊತೆಗೆ ಆ ಭಾಗದ ಭೂಮಿಯ ಬೆಲೆ ನಾಲ್ಕರಿಂದ ಐದು ಪಟ್ಟು ಹೆಚ್ಚಾಗುತ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ಜನಪ್ರತಿನಿಧಿಗಳು ಜನರ ಬದುಕಿನ ಬದಲಾವಣೆಗಾಗಿ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಬೇಕು. ಕೇವಲ ಪ್ರಚಾರಕ್ಕಾಗಿ ಸದಾ ಇನ್ನೊಬ್ಬರನ್ನು ಟೀಕಿಸುವುದು ಏಕೈಕ ಕಾರ್ಯಕ್ರಮ ಕಾಲಹರಣ ಮಾಡಿದರೆ ಯಾವುದೇ ಪ್ರಯೋಜನವಿಲ್ಲ ಎಂದು ಪರೋಕ್ಷವಾಗಿ ಮಾಜಿ ಶಾಸಕರನ್ನು ಟೀಕಿಸಿದರು. ಅಂತರ್ಜಲ ವೃದ್ಧಿಗಾಗಿ ಕೆಸಿ ವ್ಯಾಲಿ ಎರಡನೇ ಹಂತದಲ್ಲಿ ಐವತ್ತು ಎಕರೆಗಳು ಮತ್ತು ಎಚ್ಎನ್ ವ್ಯಾಲಿ ಯೋಜನೆಯಲ್ಲಿ ನೂರ ಹತ್ತೊಂಬತ್ತು ಕೆರೆಗಳು ತುಂಬಿಸುವ ಯೋಜನೆಯನ್ನು ಮಂಜೂರಾತಿ ದೊರಕಿಸಿದ್ದೇನೆ. ಕೆರೆ ತುಂಬಿಸುವ ಯೋಜನೆ ಕೇವಲ ಅಂತರ್ಜಲ ವೃದ್ಧಿಗೆ ಮಾತ್ರ. ಕೆರೆಗಳಲ್ಲಿ ಯಾವುದೇ ಕೊಳವೆ ಬಾವಿಗಳು ಕೊರೆಯಬಾರದು ಎಂದು ಸೂಚನೆ ಮಾಡಲಾಗಿದೆ. ಸರ್ಕಾರಿ ಯೋಜನೆಗಳ ಕಾಮಗಾರಿಗಳನ್ನು ನಿಗದಿತ ಅವಧಿಯಲ್ಲಿ ಪೂರ್ಣ ಪ್ರಮಾಣವಾಗಿ ಮುಕ್ತಾಯಗೊಳಿಸಿದರೆ ಸಾರ್ವಜನಿಕರಿಗೆ ಸಹಾಯವಾಗುತ್ತದೆ. ಕಾಮಗಾರಿಗಳನ್ನು ಅಪೂರ್ಣಗೊಳಿಸಿ ಜನರಿಗೆ ತೊಂದರೆ ಮಾಡಬಾರದು. ವ್ಯವಸ್ಥಿತವಾಗಿ ಯೋಜನೆಗಳನ್ನು ರೂಪಿಸದೆ ಅಲ್ಲೊಂದು ಇಲ್ಲೊಂದು ಅಪೂರ್ಣವಾಗಿ ಕಾಮಗಾರಿಗಳನ್ನು ಕೈಗೊಂಡರೆ ಜನರಿಗೆ ಸೌಲಭ್ಯಗಳು ದೊರಕುವುದಿಲ್ಲ.
ಮಹಿಳೆಯರು.
ಗ್ರಾಮದ ಎಲ್ಲ ಹಿರಿಯರು ಮತ್ತು ಸ್ನೇಹಿತರು ಮತ್ತು ಎಲ್ಲ ಮಾಧ್ಯಮ ಮಿತ್ರರು, ನಾವು ಇವತ್ತು ಏನೇ ಕೆಲಸ ಮಾಡಿದ್ರು ಕೂಡ ಪೂರ್ಣ ಆಗಬೇಕು ಮತ್ತು ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗ ಇಪ್ಪತ್ತೈದು ನಾನು ನಮ್ಮ ಪ್ರಸಾದ್ ಅವ್ರನ್ನ ಕಳಿಸಿ ಎ ಡಬ್ಲ್ಯೂ ಅವರನ್ನ ಏನೆಲ್ಲ ಕಾಮಗಾರಿ ಆಗಬೇಕು ಅಂತೇಳಿ ಅಂದಾಜು ಮಾಡಿ ಅಂತೇಳಿ ಅವ್ರು ಇಪ್ಪತ್ತೈದು ಲಕ್ಷ ಬೇಕು ಅಂದ್ರೆ ಇಪ್ಪತ್ತೈದು ಲಕ್ಷ ಪೂರ್ತಿ ಕೊಟ್ಟಿದ್ವಿ. ನಾವು ಇಲ್ಲ ಐದು ಲಕ್ಷ ಹತ್ತು ಲಕ್ಷ ಕೊಟ್ಟು ಒಂದು ಸ್ವಲ್ಪ ಮಾಡೋದು ಮತ್ತೊಂದಲ್ಲ. ಏನಾದರೂ ಕಾಮಗಾರಿ ಆದರೆ ಕೆಲವು ಸಂದರ್ಭದಲ್ಲಿ ನಾನು ಇವತ್ತೆಲ್ಲ ಹಿಂದಿನಿಂದ ಅಷ್ಟೇ ಹೆಚ್ಚು ಕಾಮಗಾರಿ ಆಗಬೇಕು, ಪೂರ್ಣ ಪ್ರಮಾಣದಲ್ಲಿ ಆಗಬೇಕು, ಉಪಯೋಗ ಆಗಬೇಕು. ಸುಮ್ಮನೆ ಅಲ್ಲೊಂದು ಸ್ವಲ್ಪ ಮಾಡೋದು, ಅಲ್ಲಿಂದ ನೀರು ಬಂದು ಇಲ್ಲಿ ಬಂದು ನಿಲ್ಲೋದು, ಮತ್ತೆ ಅದು ಸಮಸ್ಯೆ, ಈ ರೀತಿ ಆಗುವಂಥದ್ದಕ್ಕೆ ಅವಕಾಶ ಇಲ್ಲ. ಈಗ ಉದಾಹರಣೆಗೆ ಈಗ ಬುಕ್ನಳ್ಳಿಗೆ ಕಾಲೋನಿಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರು. ಸುಮಾರು ನಲವತ್ತೆರಡು ಲಕ್ಷ ನಲವತ್ತೆರಡು ಲಕ್ಷ ಶುರು ಸ್ಥಳ ಇಲ್ಲ, ನಲವತ್ತೆರಡು ಲಕ್ಷ ಒಂದೇ ಸಿಟಿ ಕೊಟ್ಟಿದ್ದೀವಿ. ಈ ರೀತಿಯಾಗಿ ಎಲ್ಲಿ ಅವಶ್ಯಕತೆ ಇದೆ, ಈಗ ಬೇಡಿಕೆಗಳು ಬಹಳಷ್ಟಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈಗ ಒಂದೊಂದಾಗೆ ನಾವು ಇದೀವಿ. ಈಗ ಎಸ್ ಸಿ ಪಿಯಲ್ಲಿ ಅಂದರೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಜನ ಎಲ್ಲಿ ಜಾಸ್ತಿ ಇರ್ತಾರೆ ಅಲ್ಲಿ ಕಾಮಗಾರಿಗಳನ್ನ ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಿಂದೆ ಏನಾಗಿತ್ತು, ಈ ರೀತಿ ಊರ ಒಳಗೆ ಕೆಲಸ ಮಾಡೋದು ಬಿಟ್ಟು ಮುಖ್ಯ ರಸ್ತೆಗಳಿಗೆ ಸಿಮೆಂಟ್ ರಸ್ತೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ರು. ಏನಪ್ಪಾ ಇವತ್ತು ಉದಾಹರಣೆಗೆ ಕಾಗತಿಯಲ್ಲಿ, ಕಾಗತಿಯಿಂದ ಇಲ್ಲಿ ಊರಿಗೆ ಬರೋ ರೋಡ್ ಸಿಮೆಂಟ್ ರೋಡ್, ಈಗ ಅದು ಎಸ್ ಸಿ ಪಿ ಎಲ್ ಮಾಡಿರುವಂಥದ್ದು.
ಇಲ್ಲಿವರೆಗೂ ಆಗಿದೆ ಊರ ಮುಖ.
ಎಸ್ ಸಿ ಪಿ ಎಲ್ ಅಲ್ಲಿ ಮಾಡೋ ಬದಲು ಇದನ್ನ ಮಾಡ್ಬೋದಿತ್ತಲ್ಲ, ಅದನ್ನ ಬೇರೆದ್ರಲ್ಲಿ ಹಾಕ್ಬೋದಿತ್ತಲ್ಲ. ಈಗ ನಾನು ಈ ರೋಡ್ ಕೂಡ ಈಗ ಅಂದಾಜು ಮಾಡಿಸಿದ್ದೀನಿ. ಈಗ ಏನೀಗ ಹಾಳಾಗಿದೆ ರಸ್ತೆ, ಇದನ್ನು ಮುಂದೆ ನಾವು ಕೈಗೆತ್ಕೋಬೇಕು ಅಂತೇಳಿ ಅದನ್ನು ನಾನು ಗಮನಿಸಿ ಈಗ ಅದನ್ನು ನಾವು ಮುಂದಿನ ದಿನದಲ್ಲಿ ಮಾಡ್ಕೊಡ್ತೀನಿ. ಯಾವುದು ಮೇನ್ ರೋಡ್ ಏನಿದೆ ಆ ಅದನ್ನ ಮಾಡುವಂಥದ್ದಕ್ಕೂ ಮಾಡ್ತಾ ಇದ್ದೀವಿ. ಈಗ ಕಾಗತಿ ಒಳಗಡೆ ಒಂದು ಒಳಗಡೆ ಇನ್ನೊಂದು ರೋಡ್ ಇದೆ, ಈಗ ಮಧು ಅವ್ರ ಮನೆ ಪಕ್ಕದಲ್ಲಿ ಆ ಕಡೆ, ಅದನ್ನು ಕೂಡ ಅದು ಅದೇ ಅದೇ ಅದನ್ನು ಈಗ ಮಾಡುವಂಥದ್ದಕ್ಕೆ ಇದು ಮಾಡ್ತಾ ಇದ್ದೀವಿ.
ಅದು ಸಚಿವಾಲಯ ಗೇಟ್ವರೆಗೂ ಇದೇ ರೋಡ್ ಗೇಟ್.
ಯಾಕಂದ್ರೆ ಯಾವುದು ನಾವು ಎಲ್ಲೆಲ್ಲಿ ಅವಕಾಶ ಆಗುತ್ತೆ, ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಒಂದೊಂದು ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಈಗ ನಿಮ್ಗೆ ಗೊತ್ತಿದೆ, ಈಗ ಚೇಳೂರು ರಸ್ತೆ ಅಲ್ಲಿ ಯಾರೋ ಒಬ್ರು ಛತ್ರ ಕಟ್ಬಿಟ್ಟಿದ್ದಾರೆ. ಈಗ ಕೈಗಾರಿಕೆ ಆದಂಥ ಸಂದರ್ಭದಲ್ಲಿ ಈಗ ಇಲ್ಲಿ ನಾಲ್ಕು ಪಥದ ರಸ್ತೆ ಮಾಡಿದಾಗ ಆ ಬಿಲ್ಡಿಂಗ್ ಪರಿಸ್ಥಿತಿ ಏನಾಯ್ತು? ನಾನು ಹೇಳುವಂಥದ್ದು ಕಾನೂನು ಪ್ರಕಾರ ಏನು ರೈಟ್ ಆಫ್ ವೇ ಅಂತಾರೆ, ಆರ್ ಒ ಡಬ್ಲ್ಯೂ ಅಂತಾರೆ. ಅದರಿಂದ ನಮ್ಮ ಸ್ವಂತ ಜಾಗದಲ್ಲೇ ನಾವು ಆರು ಮೀಟರ್ ಬಿಟ್ಟು ಬಿಲ್ಡಿಂಗ್ ಕಟ್ಟಬೇಕು, ಸೆಟ್ ಬ್ಯಾಕ್ ಅಂತಾರೆ ಅದಕ್ಕೆ. ಇದನ್ನೆಲ್ಲ ಉಲ್ಲಂಘನೆ ಮಾಡ್ತೀವಿ ನೋಡಿ. ಅಲ್ಲಿ ಎಚ್ ಕ್ರಾಸ್ ಅಲ್ಲಿ ಅಥವಾ ಅಲ್ಲಿ ಜಂಗಮಕೋಟೆಯಲ್ಲಿ ನೋಡ್ಬೇಕು ನೀವು, ಅಷ್ಟಷ್ಟು ದೂರ ಬಿಟ್ಟು ಕಟ್ತಾ ಇದ್ದಾರೆ ಬಿಲ್ಡಿಂಗ್. ಕಾರಣ ಯಾಕಂದ್ರೆ ಭವಿಷ್ಯತ್ನಲ್ಲಿ ಇದೆಲ್ಲ ಅಭಿವೃದ್ಧಿ ಆದಾಗ, ರೋಡ್ ಅಗಲ ಆದಾಗ ನಮ್ಗೆ ತೊಂದರೆ ಆಗಬಾರ್ದು, ನಾವು ಏನು ಕಾನೂನು ಪ್ರಕಾರ ಎಷ್ಟು ಬಿಟ್ಟು ಕಟ್ಟಬೇಕು ಅಷ್ಟು ಬಿಟ್ಟು ಕಟ್ಟಬೇಕು ಅನ್ನೋದು ನಮ್ಮಲ್ಲಿ ಸ್ವಲ್ಪ ಕಮ್ಮಿ ತಿಳುವಳಿಕೆ. ಇವತ್ತು ನಾವು ಕನಪಲ್ಲಿ ಹತ್ರ ರಸ್ತೆ ಮಾಡ್ತಾ ಇದೀವಿ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಅವಕಾಶ ಇದೆ ಪೂರ್ತಿ ಅಗಲ ತಗೊಂಡ್ಬಿಟ್ಟು ಮಾಡ್ಬಿಡೋಣ.
ಇನ್ನ ಇವತ್ತು ಇನ್ನ ಮೂವತ್ ನಲ್ವತ್ತು ವರ್ಷ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಈ ಥರ ಎಲ್ಲ ನಾನು ಇವತ್ತಿಗೆ ಆಲೋಚನೆ ಮಾಡಲ್ಲ, ಮುಂದಿನ ಪೀಳಿಗೆ ಮುಂದಿನ ಭವಿಷ್ಯತ್ತು ಯೋಚನೆ ಮಾಡಿ ನಾವು ಮಾಡುವಂಥ ಕೆಲಸ. ಈಗ ಇಂಥ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕೆಲವ್ರಿಗೆ ನಮ್ಮ ಮೇಲೆ ಸಿಟ್ಟು ಬರ್ತದೆ, ನಮ್ಮ ಮೇಲೆ ಕೋಪ ಬರ್ತದೆ. ಓ ಇದೆಲ್ಲ ನಮ್ಗೆ ತೊಂದರೆ ಮಾಡಿಬಿಟ್ರು, ನಮ್ದೇನೋ ಮೆಟ್ಲು ಹೊಡೆದಾಕ್ಬಿಟ್ರು, ಅದು ಹೊಡೆದಾಕ್ಬಿಟ್ರು. ದಯವಿಟ್ಟು ನಾನು ಕೇಳುವಂಥದ್ದು ಇಷ್ಟೇ ಎಲ್ಲರಿಗೂ, ಇದು ನನಗಾಗಿ ವೈಯಕ್ತಿಕವಾಗಲ್ಲ, ಇವತ್ತು ನಮ್ಮೆಲ್ಲರಿಗಾಗಿ. ಇವತ್ತು ನಾವು ಇವತ್ತು ನಾನು ಮೊನ್ನೆನೂ ಎಲ್ಲ ಕೆಲವು ಕಡೆ ಹೇಳಿದೆ, ಈಗ ಈಗ ಒಂದು ಮನೆ ಕಟ್ಟಿದಾಗ ನೀವು ಯಾರಾದ್ರೂ ಬಂದು ಎಂತ ಬಾಗ್ ಕಟ್ಟಿಂಡವ ಅಂತ ಮನೆ ಅಂತ ಹೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ನಿಮಗೆ. ಅಥವಾ ವರಮಹಾಲಕ್ಷ್ಮಿ ಹಬ್ಬ ಮಾಡುವಂಥ ಸಂದರ್ಭದಲ್ಲಿ ದೇವರನ್ನ ಒಳ್ಳೆ ರೀತಿಯಲ್ಲಿ ನೀವು ಶೃಂಗಾರ ಮಾಡಿ ಪಕ್ಕಿಂಟೋళ్ళు వచ్చేసి ఎంత బాగుందమ్మో, ఎంత బాగా ఎక్కడ నేర్చుకుంటు, ఎంత బాగా చేసిండవు దేవుణ్ణి ಅಂತ ಖುಷಿ అవుతుందా లేదా మమ్మీకే? అదే రకంగా వేరే ఊరోళ్ళు వచ్చి మీ ఊరు ఎంత బాగుంది అని చెప్తే మీకు ఖుషి అవుతుందా లేదా?
ఒక ఐదు నిమిషం మాట్లాడచ్చా?
ఆమె అలాగే
నా ఇంటికే మాట్లాడలా నేను,
నేను నేను నా మనిద్దరు మాట్లాడుకుందాము.
నా ఇంటికే మాట్లాడలా.
ఆయా ಮಾಡುವಂತ ಕೆಲಸಗಳು ಇವತ್ತು ಹತ್ತು ಜನಕ್ಕೆ ಉಪಯೋಗ ಆಗುವಂಥದ್ದನ್ನೇ ನಾವು ತೀರ್ಮಾನ ಮಾಡೋದು. ಯಾಕಂದ್ರೆ ನೀವು ನೋಡಿ, ಮೊನ್ನೆ ನಾವು ಸುಮಾರು ಮೂವತ್ತು ಎಕರೆ ಗುರುತಿಸಿ ಇವತ್ತು ವಿವಿಧ ಜನಾಂಗಗಳಿಗೆ ನಮ್ಮ ತಾಲೂಕಿನಲ್ಲಿ ಅವರಿಗೆ ಶೈಕ್ಷಣಿಕ ಅಧ್ಯಯನ ಜಾಗ ಗುರುತಿಸಿ ಕೊಟ್ಟರು. ಸುಮಾರು ನಾನು ಹಲವಾರು ಸಂದರ್ಭದಲ್ಲಿ ಹೇಳಿದ್ದೆ, ಜಾಗ ಎಲ್ಲ ಮಾಡಿ ನಾವು ಅದನ್ನ ಗುರುತಿಸಿ ಎಲ್ಲ ಮಾಡಿ ಕೊಡುವಂತ ಕೆಲಸ ಮಾಡಿದ್ವಿ. ಅಲ್ಲಿ ಯಾರೋ ಮತ್ತೆ ತೀಟೆ, ನಮ್ಮ ಅಂಗಡಿ ಮನೆ ನಾನೇನೋ ಮಾಡಿ ಬಿಡಿಸ್ತೀನಿ, ಈ ತರ ನಮ್ಮವರೇ ಕೆಲವರು ತಪ್ಪು ಮಾಡೋರೆ. ಅದಕ್ಕೆ ನಾವು ನಿರ್ದಾಕ್ಷಿಣ್ಯವಾಗಿ ನಾವು ಎಲ್ಲರಿಗೂ ಮಂಜೂರು ಮಾಡ್ಬಿಟ್ಟಿದ್ದೀವಿ, ನಾವು ಬಿಡಕ್ಕಾಗೋದಿಲ್ಲ, ಗೊಳಿಸ್ಬಿಟ್ವಿ ನಾವು. ಸ್ವಲ್ಪ ಕಠಿಣವಾಗಿ ತೀರ್ಮಾನ ಮಾಡಿ.
ನಾವಿಬ್ರು ಒಂದೇ ಡಯಾಸ್ ಮೇಲೆ ಒಂದು ಕಡೆ ಸ್ಪೀಚ್ ಮಾಡಿದ್ವಿ. ಅವಾಗ ನಂಗೆ ಗೊತ್ತಾಯ್ತು ಅವ್ರು ತುಂಬ ರೆಸ್ಪಾನ್ಸಿಬಲ್ಲು. ನಾನೊಬ್ಬ ಸೈನಿಕ, ಒಬ್ಬ ವಾಲಂಟಿಯರು. ಇವರು ಇಲ್ಲಿ ನೋಡಿ ಎಜುಕೇಷನ್, ಮಕ್ಕಳಿಗೆ ಎಜುಕೇಷನ್ಗೆ ತುಂಬ ಕಷ್ಟ ಪಟ್ಟು ಕೆಲಸ ಮಾಡ್ತಾರೆ ಬಿ ಒ ಆಮೇಲೆ ಈ ಡಿಪಾರ್ಟ್ಮೆಂಟು. ಇತ್ಲ ಕಡೆ ಇವರು ಗೌರ್ಮೆಂಟಿಂದ ಎಲ್ಲ ಮಾಡ್ತಾಯಿದ್ದಾರೆ. ನನ್ನ ಪ್ರಕಾರ ಬರೀ ಗೌರ್ಮೆಂಟ್ ಮೇಲೆ ನಾವು ಡಿಪೆಂಡ್ ಮಾಡಬಾರ್ದು. ಅವ್ರು ನಾನು ನಂಗೆ ತುಂಬ ಸಂತೋಷ ಮಾಡೋದು ನನ್ನ ನನ್ನ ಕರ್ತವ್ಯ, ನಿಮ್ಗೆ ಹೆಲ್ಪ್ ಮಾಡೋದು, ನನಗೇನು thanks ಏನು ಹೇಳಬೇಕಾಗಿಲ್ಲ. ಹಾಗೇನೆ ನಿಮ್ಮೂರಿನವರು ಇನ್ವಾಲ್ವ್ ಆಗಬೇಕು. ನಿಮ್ಮ ಮಕ್ಕಳು ಎಜುಕೇಷನ್ ಬಗ್ಗೆ ಬಿ ಒ ಆಫೀಸಿಂದ ಡಿಪಾರ್ಟ್ಮೆಂಟಿಂದ ಏನು ಬರುತ್ತೋ ಅದನ್ನು ಪ್ಲೀಸ್ ಸಹಕರಿಸಿ, ಚೆನ್ನಾಗಿ ಓದಿಸಿ ಮಕ್ಕಳನ್ನ, ಅವರೇ ನಮ್ಮ ಫ್ಯೂಚರ್. ಅದು ಒಂದು ಸೈಡು. ಇನ್ನೊಂದು ಸೈಡು, ನೀವು ಎಷ್ಟೋ ಜನ ಅಫ್ಲುಯೆಂಟ್ ಆಗಿರ್ತೀರ. ಆ ಅಫ್ಲುಯೆಂಟ್ ಅಂದರೆ ಚೆನ್ನಾಗಿ ಸಂಪಾದನೆ ಮಾಡಿ ಇದು ಮಾಡಿರ್ತೀರ. ನಿಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ನಿಮ್ಮ ಊರನ್ನ ಇದು ಮಾಡೋದು. ಅದರಿಂದ ಅದನ್ನು ಯೋಚನೆ ಮಾಡಿ ನೀವೆಲ್ಲರೂ ಸಹಕರಿಸಿ. ನಾನು ಮಾಡ್ದಂಗೆ ಅನ್ ಅನ್ಕಂಡೀಷನಲ್ ಆಗಿ ಸೆಟ್ಲ್ ಆಗಿದ್ದೆ ದೇವ್ರ ವರ ನಿಮ್ಗದು. ನೀವು ನಿಮ್ಮ ಊರಿಗೆ ಸಪೋರ್ಟ್ ಮಾಡಿ, ಎಜುಕೇಷನ್ಗೂ ಮಾಡಿ, ಮಿನಿಸ್ಟ್ರಿಗೂ ಮಾಡಿ. ದಯವಿಟ್ಟು ಎಲ್ಲ ಅವ್ರ ಮೇಲೆ ರೆಸ್ಪಾನ್ಸಿಬಿಲಿಟಿ ಹಾಕಲ್ಲ, ನಾವು ಏನು ಮಾಡ್ತೀವಿ ನೋಡಿ.
ಬಡಗವಾರಹಳ್ಳಿಯ ಬಹು ದಿನಗಳ ಬೇಡಿಕೆ, ಯಾಕಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಈ ಭಾಗ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂತ ಸಂದರ್ಭದಲ್ಲಿ ಅವತ್ತಿಂದ ನಮ್ಮೂರಲ್ಲಿ ಏನು ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅಂತಕ್ಕಂಥದ್ದು ಮತ್ತು ಅಲ್ಲಿ ಎರಡು ಮರಗಳು ತೆಗೆಯುವಂಥದ್ದು ಇವೆಲ್ಲ ಬೇಡಿಕೆ ಇತ್ತು. ಇವತ್ತು ಕಳೆದ ಚುನಾವಣೆಯಲ್ಲೂ ಸಹ ನಾನು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಭಾಷಣ ಮಾಡುವಂಥ ವೇಳೆಯಲ್ಲಿ ಇದನ್ನು ನಾವು ಹೇಳಿದ್ವಿ, ನಾವು ನೀವು ನಮ್ಗೆ ಆಶೀರ್ವಾದ ಮಾಡಿದ್ರೆ ಖಂಡಿತ ಇದನ್ನು ಮಾಡಿಸ್ಕೊಡ್ತೀನಿ ಅಂತೇಳಿ ನಾನು ಮಾತು ಹೇಳಿದ್ದೆ. ಅದೇ ರೀತಿ ಇವತ್ತು ಇಪ್ಪತ್ತೈದು ಲಕ್ಷ ನಾವು ಮಂಜೂರು ಮಾಡಿಸಿದ್ದೀವಿ ಎಸ್ ಸಿ ಪಿಯಲ್ಲಿ. ಕಾಮಗಾರಿ ಇವತ್ತು ಪ್ರಾರಂಭ ಮಾಡುವಂಥದ್ದಕ್ಕೆ ಶಂಕುಸ್ಥಾಪನೆಗೆ ಇಲ್ಲಿ ಬಂದಿದ್ದೀವಿ. ಈ ಒಂದು ವೇದಿಕೆಯಲ್ಲಿ ಇವತ್ತು ನಮ್ಮ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಶಿವಣ್ಣವರು, ನಾರಾಯಣ ಸ್ವಾಮಿ ಅವರು, ಮುನಿರಾಜು, ಮಂಜಪ್ಪಣ್ಣವರು, ಲಕ್ಷ್ಮೀರೆಡ್ಡಿ ಅವರು ಮತ್ತು ಏನು ಶಬರಿ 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 ಅವರು, ಅಕ್ಕ ವೆಂಕಟಲಕ್ಷ್ಮಮ್ಮ ಅವರು, ಪಾರ್ವತಮ್ಮ ಅವರು, ನಿಮ್ಮ ಹೆಸರಮ್ಮ ಏನು ಹೆಸರು ಹೇಳಿ?
ವಿನೋದ.
ವಿನೋದ ಪಿ ಡಿ ಅವರು, ಹಾಗೂ ಇಲ್ಲಿ ಎಲ್ಲ ನಮ್ಮ ಮುಖಂಡರು, ಇನ್ನೆಲ್ಲರ ಹೆಸರು ಹೇಳಕ್ ಹೋಗೋದಿಲ್ಲ, ಇನ್ನು ಹೆಸರು ಹೇಳಕ್ ಹೋದ್ರೆ ಇನ್ನೆಲ್ಲ. ಅದರಿಂದ ಇವತ್ತೆಲ್ಲರೂ ಇವತ್ತು ಇಲ್ಲಿ ಬದಲಾವಣೆ ಆಗ್ಬೇಕಾದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಏನ್ ಮಾಡ್ಬೇಕು, ನಾಳೆ ನಮ್ಮ ಬದುಕನ್ನ ಬದಲಾವಣೆ ಮಾಡ್ತಕ್ಕಂಥ ನಿರ್ಣಯಗಳನ್ನ ನೀವು ಕೊಟ್ಟಿರ್ತಕ್ಕಂಥ ಒಂದು ಸಹಕಾರ, ನಿಮ್ಮ ಓಟಿನ ಒಂದು ಋಣ ತೀರಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಯಾರೇ ಜನಪ್ರತಿನಿಧಿಗಳು, ಅದು ಚಿಂತಾಮಣಿ ಒಂದೇ ಅಲ್ಲ, ನಮ್ಮ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನು ನಮಗೆ ಅದರ ಅಡಿಯಲ್ಲಿ ನಮಗೊಂದು ಜವಾಬ್ದಾರಿ ಕೊಡ್ತದೆ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕೇ ವಿನ ಸುಮ್ಮನೆ ಕಾಲಹರಣ ಮಾಡಿಕೊಂಡು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡಿಕೊಂಡು ಇನ್ನೊಬ್ಬರದು ಸಮಸ್ಯೆಗಳನ್ನೇ ನೀವು ದೊಡ್ಡದಾಗಿ ಮಾಡಿಕೊಂಡು ಅವರದ್ದನ್ನೇ ನೀವೇನೋ ಅವ್ರನ್ನ ಇದು ಮಾಡಿಬಿಟ್ರೆ, ಏನೋ ವಿಚಾರಗಳು ಹೇಳ್ಬಿಟ್ರೆ ನಿಮ್ಗೆ ನಾಳೆ ಸುಗಮವಾಗಿ ನೀವು ಇಲ್ಲೇ ಶಾಶ್ವತವಾಗಿ ಅಧಿಕಾರದಲ್ಲಿ ಇರ್ಬೋದು ಅಂತಕ್ಕಂಥ ಭಾವನೆಯಲ್ಲಿ ಕೆಲವರು ಇದ್ದಾರೆ. ಅದರಿಂದ ಅದನ್ನೆಲ್ಲ ಮೆಟ್ಟಿ ತಾವು ಇದು ಮಾಡಿದ್ರಿ. ನಾನು ಅವತ್ತು ಏನು ಪ್ರಯತ್ನ ಪಟ್ಟಿದ್ದೆ ಅದನ್ನು ಮುಂದುವರಿಸಿ ಈಗ ಈಗಾಗಲೇ ನೋಡಿ ಸುಮಾರು ಒಂಬೈನೂರ ಐವತ್ತು ಒಂಬೈನೂರ ಅರವತ್ತು ಎಕರೆ ಆಗಿದೆ. ಇನ್ನೂರ ಎಂಬತ್ತು ಎಕರೆ ಹೋದ್ರೂ ನಾವು ಇದನ್ನ ಮತ್ತೆ ಸೇರಿಸಿ ಸೇರಿಸಿ ಈಗ ನಿಮ್ಗೆ ಗೊತ್ತಿದೆ, ಈಗಾಗಲೇ ಪರಿಹಾರ ಸುಮಾರು ಮೂವತ್ತು ಕೋಟಿ ಕೊಡ್ಸಿದೆ. ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಈಗ ನೂರು ಕೋಟಿದು ಪರಿಹಾರ ಕೊಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಿನ್ನೆ ಐವತ್ತು ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ನಾನಿಲ್ಲ ಒಂದೇ ಸತಿ ಎರಡು ನಮ್ಮ ಕನ್ಶೆಟ್ಟಳ್ಳಿ ಭಾಗದಿರ್ಬೋದು, ಈ ಕಡೆ ಭಾಗದಿರ್ಬೋದು, ಒಂದೇ ಸತಿ ನೂರು ಕೋಟಿ ಬಿಡುಗಡೆ ಆಗಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅಧಿಕಾರಿಗಳು ಮಾತಾಡಿದೆ, ಅವ್ರು ಇಲ್ಲ ಎರಡು ಮೂರು ದಿವಸ ಬಿಟ್ಟು ನಾನು ಇಲ್ಲ, ನಾನು ಒಟ್ಟಿಗೆ ಕೊಡಿ, ನಾನು ಅಲ್ಲಿ ಜನಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ದೀನಿ. ಈಗ ಪರಿಹಾರ ಕೂಡ ನಾವು ನೇರವಾಗಿ ರೈತರಿಗೆ ಕೊಡುವಂಥದ್ದು, ಯಾವುದೇ ರೀತಿ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಬೇರೆ ಮಧ್ಯವರ್ತಿಗಳು ಮತ್ತೊಬ್ಬರು ಇವೆಲ್ಲ ತಪ್ಪಿಸಿ ಇವತ್ತು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಆದರೆ ಇದನ್ನ ಕೆಲವರಿಗೆ ಪಾಪ ಸಹಿಸಕ್ ಆಗ್ತಾ ಇಲ್ಲ. ಇದು ಇಷ್ಟೆಲ್ಲ ನಾನು ಮಾಡ್ತಾ ಇರೋದಿಷ್ಟೇ, ನಮ್ಮ ಹುಡುಗರು ಇವತ್ತು ಬಹಳಷ್ಟು ಜನ ವಿದ್ಯಾವಂತರಾಗ್ತಾ ಇದ್ದಾರೆ. ಕೆಲವರು ವಿದ್ಯಾಭ್ಯಾಸ ಅರ್ಧದಲ್ಲೇ ಮೊಟಕುಗೊಳಿಸುವಂಥದ್ದಿದೆ. ಆದರೆ ಎಲ್ಲೋ ಒಂದ್ ಕಡೆ ಒಂದು ಕೈಗಾರಿಕೀಕರಣ ಆದಾಗ, ಈಗ ಯಾಕಂದ್ರೆ ಇಲ್ಲೆಲ್ಲ ಭೂಮಿ, ಬಹಳಷ್ಟು ಭೂಮಿ ಬರೀ ಏನೋ ಕಲ್ಲು ಗುಂಡುಗಳು ಇರ್ತಕ್ಕಂಥದ್ದು, ಏನು ಬಹಳ ಫಲವತ್ತವಾಗಿರ್ತಕ್ಕಂಥ ಭೂಮಿ ಅಲ್ಲ. ಅಥವಾ ಏನು ರೈತರು ಯಾರೋ ಕೆಲವ್ರದ್ದು ಒಳ್ಳೆ ಸ್ವಲ್ಪ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ, ಎಲ್ಲ ಇದೆ ಅಂತ ಹೇಳೋದು. ಯಾಕಂದ್ರೆ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಬೇರೆ ಭೂಮಿನೂ ತಗೋಬೇಕಾಗುತ್ತೆ. ಅದರಿಂದ ಈಗ ಮದನಪಲ್ಲಿ ರೋಡಿಂದ ಇದಕ್ಕೆ ಸಂಪರ್ಕ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದೀವಿ. ಮುರುಗಮಲ್ಲ ರೋಡ್ಗೆ ಬರ್ತದೆ. ಏನ್ ಇಲ್ಲಿ ಕನ್ಶೆಟ್ಟಹಳ್ಳಿ ಹತ್ರ ಪ್ರಾರಂಭ ಆಯ್ತು, ಈಗ ಈ ರಸ್ತೆನೂ ಈ ರಸ್ತೆ ಎರಡು ರಸ್ತೆನೂ ಇವತ್ತು ಸೇರಿದೆ. ಈಗ ಹತ್ರತ್ರ ಮುರುಗಮಲ್ಲವರೆಗೂ ಹೊಟ್ಟೋಗಿದೆ. ಈಗ ಅದು ಒಂದು ಪ್ರಯತ್ನ ನಾವು ಮಾಡಿದ್ದೀವಿ. ಈಗ ಅದರಲ್ಲಿ ಈಗ ಹಣ ಕೊಟ್ಟ ಮೇಲೆ ಈಗ ಮತ್ತೊಂದು ಸಾವಿರ ಎಕರೆ ಗುರ್ತಿದ್ದೀವಿ, ಸಾವಿರದ ನೂರು ಚಿಲ್ಲರೆ ಎಕರೆ ಗುರ್ತಿದ್ದೀವಿ. ಮದನಪಲ್ಲಿ ಕಡೆಯಿಂದ ರಸ್ತೆಯಿಂದ ನೇರವಾಗಿ ಈ ಏನು ಕೈಗಾರಿಕಾ ಪ್ರದೇಶಕ್ಕೆ ಒಂದು ದೊಡ್ಡ ರಸ್ತೆ ಮಾಡುವಂಥದ್ದಕ್ಕೂ ನೋಟಿಫಿಕೇಶನ್ ಮಾಡಿಸಿದ್ದೀವಿ. ಎಲ್ಲರನ್ನೂ ಕರೆದು, ರೈತರನ್ನೆಲ್ಲ ಕರೆದು ಮಾತಾಡಿದ್ದಾರೆ, ಹೌದಲ್ವಾ? ಆ ರೈತರನ್ನೆಲ್ಲ ಕರೆದು ಅಭಿಪ್ರಾಯಗಳನ್ನು ತೆಗೆದುಕೊಂಡಿದ್ದಾರೆ. ಬಹುತೇಕ ತೊಂಬತ್ತು ಪರ್ಸೆಂಟ್ ಎಲ್ಲರೂ ಒಪ್ಕೊಂಡಿದ್ದಾರೆ. ಒಬ್ಬರೋ ಇಬ್ಬರೋ ನಮ್ದೊಂದು ಎಕರೆ ಬಿಟ್ಕೊಡಿ ಮತ್ತೊಂದು ಅಂತ ಹೇಳ್ತಾರೆ. ನೋಡೋಣ ಅದನ್ನ ಯಾವ ರೀತಿ ಅವರು ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ ನೋಡೋಣ. ಅದು ಬಿಟ್ಟರೆ ಬಹುತೇಕ ಎಲ್ಲರೂ ಒಪ್ಕೊಂಡಿದ್ದಾರೆ. ಅದರಿಂದ ಈ ಭಾಗದಲ್ಲಿ ನಾಳೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆಗಳಾಗ್ತವೆ. ನಿಮ್ಮ ಭೂಮಿ ಏನಿದೆ, ಭೂಮಿಗೆ ಒಳ್ಳೆ ಬೆಲೆ ಸಿಗುತ್ತೆ. ನಾಳೆ ಬೆಳಗ್ಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಒಂದು ಕೈಗಾರಿಕೆಗಳಲ್ಲಿ ಅವರ ವಿದ್ಯಾರ್ಹತೆ ಅಥವಾ ಅದರ ಅನುಗುಣವಾಗಿ ನಮ್ಮಲ್ಲಿರ್ತಕ್ಕಂಥ ಕೌಶಲ್ಯಕ್ಕೆ ಅನುಗುಣವಾಗಿ ಉದ್ಯೋಗ ಸಿಗೋದು ಬೇರೆ. ಆದರೆ ಅದರ ಪರಿಣಾಮ ಯಾವ ರೀತಿ ಆಗುತ್ತೆ, ಹೆಚ್ಚು ಜನ ಇಲ್ಲಿ ಓಡಾಟ, ಜನಸಂದಣಿ, ಜನ ಇಲ್ಲಿ ಕೆಲಸ ಕಾರ್ಯಗಳಿಗೆ ಬರುವಂಥವರ ಅವರ ಬೇಡಿಕೆಗಳು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯ ಇವೆಲ್ಲ ಕೊಡುವಂಥ ಸಂದರ್ಭದಲ್ಲಿ ನಾಳೆ ನಿಮ್ಮ ಊರಲ್ಲೇ ನೀವು ನಾಳೆ ಬಾಡಿಗೆ ಮನೆಗಳು ಕಟ್ಬಿಡ್ಬೋದು. ಮನೆಗಳು ಬಾಡಿಗೆ ಕೊಡುವಂಥ ಪರಿಸ್ಥಿತಿ ಬರ್ತದೆ. ಎಲ್ಲರೂ ಏನು ಟೌನ್ ಹತ್ರ ಎಲ್ಲ ಟೌನ್ಗೆ ಇದು ಹೊಂದ್ಕೊಂಡೇ ಇರುವಂಥದ್ದು. ಅದರಿಂದ ಈ ರೀತಿ ನಾವು ಜನರ ಬದುಕಿನಲ್ಲಿ ಬದಲಾವಣೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದೊಂದೇ ಅಲ್ಲ, ನಾವು ಈಗ ಅಂತರ್ಜಲ ವೃದ್ಧಿ ಆಗಬೇಕು. ಈಗಾಗಲೇ ಬೆಂಗಳೂರಿನ ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರು ನಮ್ಮ ತಾಲೂಕು ಕೈ ಬಿಟ್ಟೋಗಿತ್ತು. ನಾನು ಸೋತಿದ್ರು ಅವತ್ತು ನಮ್ಮ ತಾಲೂಕು ಕಡೆ ನೀರು ಬರುವಂಥ ಪ್ರಯತ್ನ ಕೃಷ್ಣ ಬೈರೇಗೌಡರ ಸಹಕಾರದಿಂದ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ನಂತರ ಕೆ ಸಿ ವ್ಯಾಲಿ ಎರಡನೇ ಹಂತದಲ್ಲಿ ಐವತ್ತು ಕೆರೆ, ಅವತ್ತು ಈ ಭಾಗದಲ್ಲಿ ಕೂಡ ಕೆಲವು ಕೆರೆಗಳನ್ನ ನೀರು ತುಂಬಿಸುವಂಥದ್ದಾಗುತ್ತೆ. ಆಮೇಲೆ ಈಗ ಎರಡನೇ ಬೇರೆ ಇನ್ನೊಂದು ಎಚ್ ಎನ್ ವ್ಯಾಲಿಯಲ್ಲಿ ನಿನ್ನ ನೂರು ನೂರಿಪ್ಪತ್ತು ಕೆರೆಗಳನ್ನ ಸೇರಿಸುವಂಥ ಕೆಲಸ ಮಾಡಿದ್ದೀವಿ. ಅದು ಕೂಡ ಟೆಂಡರ್ ಆಗಿದೆ. ಇದೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಒಂದ್ ಕಡೆ ಯಾರು ಕೃಷಿ ಚಟುವಟಿಕೆ ಮಾಡ್ಕೋಬೇಕು, ಕೃಷಿ ಚಟುವಟಿಕೆ ಮಾಡುವಂಥವ್ರಿಗೂ ಅಂತರ್ಜಲ ವೃದ್ಧಿ ಆಗ್ಬೇಕು. ಸಾವಿರದ ಐನೂರು ಸಾವಿರದ ಆರ್ನೂರು ಅಡಿ ಬೋರ್ವೆಲ್ ಹೋಗಿರುವಂಥದ್ದನ್ನ ಮೇಲ್ ತರುವಂತ ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಜೊತೆಗೆ ಬೇರೆ ರೀತಿಯಲ್ಲಿ ಈಗ ಕೈಗಾರಿಕೆಗಳು ಬರ್ತದೆ. ಕೈಗಾರಿಕೆ ಚಟುವಟಿಕೆ ಬಂದಾಗ ಅದನ್ನ ಸಂಸ್ಕರಣೆ ಮಾಡಿ ಕೈಗಾರಿಕೆಗಳವರು ಆ ನೀರು ಬಳಸುವಂಥದ್ದು ಆಗುತ್ತೆ. ಈಗ ನಾವು ಪ್ರಾಯೋಗಿಕವಾಗಿ ಚಿಂತಾಮಣಿಯಲ್ಲಿ ನಮ್ಮ ಗೋಪಸಂದ್ರ ಹತ್ರ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ. ಅಲ್ಲಿ ಒಂದು ಒಂದು ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಯಾಕಂದ್ರೆ ಈಗಾಗಲೇ ದೇವನಹಳ್ಳಿಯಲ್ಲಿ ಒಂದು ಪ್ರಾಯೋಗಿಕವಾಗಿ ಮಾಡಿದ್ದಾರೆ. ಆ ನೀರು ಕುಡಿಯೋ ಮಟ್ಟದವರೆಗೂ ಶುದ್ಧೀಕರಣ ಆಗುತ್ತೆ. ಇವತ್ತೇನು ನೀವು ಇವತ್ತು R O plant R O plant ಇಲ್ಲಲ್ಲ ಇಲ್ಲಿ. ಈಗ ನಾವು ಪ್ರತಿಯೊಂದು ಊರಲ್ಲಿ ಇವತ್ತು ನಾವು ಆರ್ ಒ ಪ್ಲಾಂಟ್ ಅಂದರೆ ಏನು ಶುದ್ಧ ನೀರಿನ ಘಟಕಗಳನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ನೂರು ಚಿಲ್ಲರೆ ಗ್ರಾಮಗಳಿಗಿಂತ ಹೆಚ್ಚು ಮಾಡಿದ್ದೀವಿ. ಇನ್ನೆಲ್ಲ ಐವತ್ತು ಅರವತ್ತು ಗ್ರಾಮ, ಐವತ್ತೈದು ಗ್ರಾಮ ಬಹುಶಃ ಅಂದಾಜು ಅಷ್ಟು ಮಾತ್ರ ಬಾಕಿ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳು ಚಿಂತಾಮಣಿ ತಾಲೂಕಿನ, ನೀವೇನು ಕೇಳೋಷ್ಟೇ ಇಲ್ಲ, ನಮ್ಮೂರಿಗೆ ಫಿಲ್ಟರ್ ಕೊಟ್ಟಿಲ್ಲ ಸರ್, ಕೊಡಿ ಸರ್ ಅಂತ. ಯಾಕಂದರೆ ನಾನು ಯಾವ್ಯಾವ ರೂಪದಲ್ಲಿ ಯಾರ್ಯಾರನ್ನ ಕೇಳ್ಕೊಂಡು ಮಾಡಿಕೊಂಡು ಮಾಡ್ತಾ ಇದ್ದೀನಿ ನನಗೆ ಗೊತ್ತಿದೆ. ಈಗ ಅದರಿಂದ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಶುದ್ಧ ಕುಡಿಯೋ ನೀರು ಕುಡಿಯೋ ನೀರಿನ ಘಟಕಗಳನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಹಲವಾರು ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಚಿಂತಾಮಣಿ ನಗರದಲ್ಲಿರ್ಬೋದು ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಕೈಗೆತ್ತಿಕೊಂಡು ಈಗ ಕಾಮಗಾರಿಗಳು ನಡೀತಾ ಇದ್ದಾವೆ. ಸ್ವಲ್ಪ ಏನಾಗುತ್ತೆ, ಒಂದೊಂದು ಸಂದರ್ಭದಲ್ಲಿ ಏನಾದರೂ ಒಂದು ಕೆಲಸ ಮಾಡುವಂಥ ಕಾಲದಲ್ಲಿ ನಾವು ಸ್ವಲ್ಪ ಕಠಿಣವಾದಂಥ ಕೆಲವು ನಿರ್ಧಾರಗಳು ತೆಗೆದುಕೊಳ್ತೀವಿ. ಈಗ ಉದಾಹರಣೆಗೆ ಇವತ್ತು ಈ ರಸ್ತೆ ಆಗ್ತಾ ಇದೆ. ಈ ರಸ್ತೆ ಇಷ್ಟು ದೊಡ್ಡದಾಗಿದೆ. ರಸ್ತೆ ನಂತರ ಅವಾಗ ದೊಡ್ಡದು ಮಾಡಿದ್ದು ನಾನೇ, ಇವತ್ತು ಯಾವ ರೀತಿ ಮಾಡಿದ್ದೀವಿ. ಈ ಭಾಗದಲ್ಲಿ ಏನಾಗಿದೆ ಈಗ ನಿಮಗೆಲ್ರಿಗೂ ಒಳ್ಳೆ ಏನೋ ಮುಂದಿನ ದಿನಗಳಲ್ಲಿ ನಿಮ್ಮ ಭೂಮಿ ಬೆಲೆ ಬಹಳ ಮೂರು ಪಟ್ಟು ನಾಲ್ಕು ಪಟ್ಟು ಐದು ಪಟ್ಟು ಆಗುವಂಥ ಅವಕಾಶ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಹಿಂದೆ ಎರಡು ಸಾವಿರದ ಹತ್ತರಲ್ಲಿ ನಾನೇ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು ಅಂತೇಳಿ ಕನ್ಶೆಟ್ಟಹಳ್ಳಿ ಸೋಮಯಾಜಲಹಳ್ಳಿ ಭಾಗದಲ್ಲಿ ಸುಮಾರು ಏಳ್ನೂರ ತೊಂಬತ್ತು ಆರು ತೊಂಬತ್ತೇಳು ಎಕರೆ ಗುರುತಿಸಿದ್ವಿ. ಆದರೆ ಚಿಂತಾಮಣಿಯಲ್ಲಿ ರಾಜಕೀಯ ತೀರ್ಮಾನಗಳು ಬೇರೆ ಬೇರೆ ರೀತಿ ಮಾಡ್ತಾರೆ ಜನ. ನಾವು ಅದನ್ನು ಹೆಚ್ಚಾಗಿ ನಾನು ಹೇಳಕ್ ಹೋಗಲ್ಲ, ಯಾಕಂದರೆ ನೀವು ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ, ನನ್ನ ವೈಯಕ್ತಿಕ ಕಾರಣಗಳಿಗೆ ನನಗೇನೋ ಅನುಕೂಲ ಆಗುತ್ತೆ ಅಂತ ನಾನು ಯಾವುದೂ ಮಾಡೋದಿಲ್ಲ. ಈಗ ಅವತ್ತು ಅಷ್ಟು ದೊಡ್ಡ ಜಮೀನು ಗುರುತಿಸಿದ್ವಿ ಕೈಗಾರಿಕೆಗಳಿಗೆ, ಆದರೆ ಹತ್ತು ವರ್ಷ ಅದ್ರ ಬಗ್ಗೆ ಗಮನನೇ ಕೊಡಲಿಲ್ಲ ಯಾರು. ಈಗ ನಂತರ ನಾವು ಬರೋಷ್ಟೊತ್ತಿಗೆ ಅದು ಸುಮಾರು ಇನ್ನೂರ ಎಂಬತ್ತು ಎಕರೆ ಸೋಮಯಾಜಲಹಳ್ಳಿ ಸರ್ವೆ ನಂಬರ್ ಎಂಬತ್ತರಲ್ಲಿ ಡೀಮ್ ಫಾರೆಸ್ಟ್ ಅಂತ ಆಯ್ತು. ನಂತರ ಅದನ್ನೆಲ್ಲ ಉಳ್ಕೊಂಡು ಕೂತೆ ನಾನು ಸುಮಾರು ಎಂಟತ್ತು ತಿಂಗಳು ಒದ್ದಾಡಿದೆ. ಕಡೆಗೆ ಡೀಮ್ ಫಾರೆಸ್ಟ್ ಕೈ ಬಿಡೋಣ ಅಂತ ಪ್ರಯತ್ನ ಮಾಡಿದೆ. ಸರ್ಕಾರ ಏನೋ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸೋಣ ಅಂತೇಳಿ ಇಡೀ ಜಿಲ್ಲೆದೇ ಎಲ್ಲ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ಒಬ್ಬ ಪೊಲೀಸ್ ಒಬ್ಬ ಅರಣ್ಯ ಅಧಿಕಾರಿ ಇದು ಗ್ರಾಮ ಅರಣ್ಯ ಅಂತೇಳಿ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಲಿ ಯಾವಾಗ ಆಗಿದೆ ಅಂತ ಎತ್ಕೊಂಬಂದು ಪೇಪರ್ ತೋರಿಸ್ದ.
बोलता
ಅಲ್ಲಿಗೆ ಮುಗ್ದೋಯ್ತು ನಮ್ಮ ಆಸೆ ಎಲ್ಲ ಬಿಟ್ಬಿಟ್ವಿ. ಆದರೆ ನಾನು ಅಲ್ಲಿಗೆ ಬಿಡಲಿಲ್ಲ. ನಾನು ಅವತ್ತೇ ಏನು ಏಳ್ನೂರ ತೊಂಬತ್ತು ಎಕರೆ ಗುರ್ಸಿದ್ವಿ ಅವತ್ತು ಸಂದರ್ಭದಲ್ಲಿ. ಅದಾದ ನಂತರ ನನ್ನ ಗಮನಕ್ಕಿತ್ತು ಮ್ಯಾಕಲ್ ಸೊನ್ನೆಹಳ್ಳಿ ಕಮತಿಮ್ಮನಹಳ್ಳಿಯಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ. ಆಯ್ತು, ಇದಾಗ್ಲೇ ಆಮೇಲೆ ಮಾಡೋಣ ಅಂತಿದ್ದೆ. ಆದರೆ ಇದನ್ನು ಯಾರೂ ಗಮನಿಸಿರ್ಲಿಲ್ಲ ಹತ್ತು ವರ್ಷ.
ನಾನು ಯಾಕಂದ್ರೆ ನಾನು ಯಾಕಂದ್ರೆ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಸುಮ್ಮನೆ ಏನೋ ಜನರಿಗೆ ಕಾಟಾಚಾರ ಭುಜದ ಮೇಲೆ ಕೈ ಹಾಕೊಂಡು ಹೋಗ್ಬಿಟ್ರೆ ನಾನೊಬ್ಬ ಚುನಾಯಿತ ಪ್ರತಿನಿಧಿ ಏನಪ್ಪ ಒಬ್ಬ ಎಂತ ಮಂಚೋಡಪ್ಪ ತೊಡಮಿಂತು ಪೆಟ್ಕೊಂಟಾಡು ಈಟ್ ತಲ್ಕ ಮಿಂತು ಪೆಟ್ಕೊಂಟಾಡು ಅಂತೇಳಿ ಪ್ರಚಾರಗಳು ಮಾಡುವಂಥದ್ರಲ್ಲೇ ಇವತ್ತು ನಮ್ಮ ಬದುಕುಗಳಲ್ಲಿ ಬದಲಾವಣೆ ಆಗೋದಿಲ್ಲ. ನಾವು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗ ತಮಗೆ ಗೊತ್ತಿದೆ, ಹಿಂದೆ ಎಲ್ಲ ಬಹಳಷ್ಟು ಊರುಗಳಿಗೆ ರಸ್ತೆಗಳನ್ನು ನಾವೇ ಮಾಡಿಸಿದ್ವಿ. ಈಗ ಇಲ್ಲಿ ಅಣ್ಣೆಪಲ್ಲಿಗೆ ರಸ್ತೆ ಉಳಿದು, ಅಣ್ಣೆಪಲ್ಲಿ ಇದು ನಂದಗಾನಹಳ್ಳಿ ಪಂಚಾಯಿತಿ ಆದರೆ ಉಳಿದೋಗಿತ್ತು. ಈಗ ಅದು ಕೂಡ ಟಾರ್ ರೋಡ್ ಮಾಡೋಣ ಕೆಲಸವನ್ನು ಮಾಡಿದ್ದೀವಿ. ಈಗ ಫಿಲ್ಟರ್ಗಳು ಮಾಡಿಸಿದ್ದೀವಿ. ಇನ್ನು ಫಿಲ್ಟರ್ಗಳು ಇವತ್ತು ಸುಮಾರು ಈಗ ಮೂರ್ತಿಯವರೇ, ನಾವು ಗಿವನ್ ಆರ್ ಒ ಪ್ಲಾಂಟ್ಸ್ ಸುಮಾರು ಜಸ್ಟ್ ಒಂದು ಒಂದು ನೂರು ಚಿಲ್ಲರೆ ಮಾತ್ರ ಇತ್ತು. ಈಗ ಇನ್ನು two and half years we have given more than hundred. ಎಲ್ಲರೂ ಅವರಿವ್ರನ್ನೆಲ್ಲ ನಮ್ಮ ಬಹಳ ಜನ ಸ್ನೇಹಿತರನ್ನ ಇಟ್ಕೊಂಡು ಈಗ ಇನ್ನೊಂದು ಐವತ್ತು ಐವತ್ತೈದು ಆದರೆ ಎಲ್ಲ ಇಡೀ ತಾಲೂಕಲ್ಲಿ ಎಲ್ಲ ಊರಲ್ಲೂ ಫಿಲ್ಟರ್ ಆಗುತ್ತೆ. ಕೆಲವು ದೊಡ್ಡ ದೊಡ್ಡ ಊರುಗಳಲ್ಲಿ ಇನ್ನೂ ಒಂದ್ ಎರಡು ಎಕ್ಸ್ಟ್ರಾ ಬೇಕು ಅಂತ ಕೇಳ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಬೇಕು ಅಂತ ಇದ್ದಾರೆ. ಸೊ ಆರ್ ಒ ಪ್ಲಾಂಟ್ಸ್ ಅದು eight lakhs two thousand litre per hour, thousand litres per hour, two thousand litres ಆದ್ರೆ ಅಬೌಟ್ ಟೆನ್ ಲೆವೆನ್ ಲ್ಯಾಕ್ಸ್ ಆಗುತ್ತೆ. ಅದು ಕೂಡ ಒಂದು ಒಂದು ಹಾಕ್ಸಿದ್ವಿ ನಾವು. ಸೊ ಅದಕ್ಕೆ ಸೊ ಅದಕ್ಕೆ ಮುಂದಿನ ದಿನಗಳಲ್ಲಿ ಬಹುಶಃ ಇಡೀ ರಾಜ್ಯದಲ್ಲೇ ನೂರಕ್ಕೆ ನೂರು ಎಲ್ಲಾ ಊರುಗಳಲ್ಲಿ ಫಿಲ್ಟರ್ಗಳೇನಾದ್ರೂ ಆದ್ರೆ ಬಹುಶಃ ನಮ್ಮ ತಾಲೂಕೆ ಆಗುತ್ತೆ. ಅದರಿಂದ ಈ ಒಂದು ಯಾಕಂದ್ರೆ ಈಗ ತಕ್ಷಣ ಕೆಲವರು ಬರ್ತಾರೆ ಮಾವೂರ್ಲೆಲ್ಲದನ ಫಿಲ್ಟರ್ ಅಂತ. ಈಗ ಎಲ್ಲ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ, ದಯವಿಟ್ಟು ಈಗ ಸಹಕರಿಸಿ. ಈಗ ಎಲ್ಲ ಊರಿಗೂ ಕೊಡುವಂತ ಜವಾಬ್ದಾರಿ ನನ್ನ ಮೇಲಿದೆ, ಅದನ್ನೆಲ್ಲ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಇನ್ನ ಈಗ ತಮಗೆ ಗೊತ್ತಿದೆ, ಈಗ ಇಲ್ಲಿ ಕೈಗಾರಿಕಾ ಪ್ರದೇಶ ನಾವು ನಾನೇನು ಊಹೆ ಮಾಡಿರ್ಲಿಲ್ಲ. ನಾನು ಬರೀ ಇವಾಗ ಚೇಳೂರು ರೋಡ್ಗೆ ಚೇಳೂರು ರೋಡ್ಗೆ ಮಾತ್ರ ಇರ್ತದೆ ಏಮ ನಾವು. ಆ ಈಗ ಇದು ದೊಡ್ಡಕರ್ಕ್ ಮಾಕ್ಲಳ್ಳಿ ನಿಮ್ ಸೂಚನೆ ಗುರ್ತಚ್ಚ. ಹಾ ಸೀತಣ್ಣಮೆ ಸೀತಪ್ಪ ಸೀತಪ್ಪ ಅವ್ರು ನೋಡಿದ್ಮೇಲೆ ಜ್ಞಾಪಕ ಬಂತು. ದೊಡ್ಡಕರ್ಕ್ ಮಾಕ್ಲಳ್ಳಿಗೆ ಬಹಳ ವರ್ಷಗಳಿಂದ ರಸ್ತೆ ಸಮಸ್ಯೆ ಇತ್ತು. ಏನೆಲ್ಲ ನಾವು ಮಾಡಿದ್ವಿ, ಮೇನ್ ರೋಡ್ ಇಂದ ಮಾಡ್ಬೇಕು ಮತ್ತೊಂದು ಮಾಡ್ಬೇಕು ಅಂತೇಳಿ. ಈ ಕಡೆಗೆ ಅದು ಕೂಡ ಈಗ ಆಗ್ಲೇ ಕಾಮಗಾರಿ ಎಲ್ಲ ನಾವು ಹೇಳ್ತಾ ಇದ್ರೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಗಿದೆ ಅಂತ ಅಂತೇಳಿ. ಈಗ ಈ ರೀತಿ ಮಾಡುವಂಥದ್ದು, ಈಗ ಮುರುಗಮಲ್ಲ ಅಲ್ಲಿ ಸಿಮೆಂಟ್ ರೋಡ್ ಮಾಡುವಂಥದ್ದು, ದೊಡ್ಡಕರ್ಕ್ ಮಾಕ್ಲಳ್ಳಿ ಕೆಲಸ ಶುರು ಮಾಡ್ಬೇಕು. ಈಗ ಮುದ್ಲಪಲ್ಲ ಶುರು ಆಯ್ತಾ?
ಶುರು ಆಗಿದೆ, ಐದು ಇನ್ನೊಂದು ಮೂರು ದಿವಸ ಮೂರು ದಿನ అయిపోతుంది.
ಮುದ್ಲಪಲ್ಲ ಆಯ್ನಾ ಐಪತ್ತೊಂದು ಪನೆ. ಓಕೆ. ಈಗ ಈ ರೀತಿಯಾಗಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಾವು ಕೂಡ ಅದೇ ರೀತಿಯಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ಕೈಗಾರಿಕೆಗಳ ವಿಚಾರ ನಾನು ಊಹೆ ಮಾಡಿರ್ಲಿಲ್ಲ. ಕೈಗಾರಿಕೆಗಳು ಬರೀ ಚೇಳೂರು ರೋಡ್ ಸೀಮಿತ ಇರ್ತದೆ. ಕಡೆಗೆ ಹತ್ತು ವರ್ಷ ಖಾಲಿಯಾಗಿ ಸ್ವಲ್ಪ ಎಲ್ಲರದು ಆ ಸಮಸ್ಯೆಗಳು ಪಾಪ ಅವ್ರೇನು ಗಮನ ಕೊಡದೆ ಇರೋ ಪ್ರಯತ್ನ. ಈಗ ಅದು ಮುರುಗಮಲ್ಲ ರೋಡಿಂದ ಈಗ ಅದು ಚೇಳೂರು ರೋಡಿಂದ ಈಗ ಮುರುಗಮಲ್ಲ ರೋಡ್ಗೆ ಟಚ್ ಆಗಿದೆ. ಈಗ ನಾವು ಇಲ್ಲಿಂದ ನೇರವಾಗಿ ಹೆಬ್ರಿ ಕಡೆಗೆ ಮದನಪಲ್ಲಿ ರೋಡಿಂದ ಕನೆಕ್ಷನ್ ಕೊಡ್ತಾ ಇದೀವಿ. ಮದನಪಲ್ಲಿ ರೋಡ್ ನಿಂಕ ನೇರగా ಕನೆಕ್ಷನ್ ಇಂಡಸ್ಟ್ರಿಯಲ್ ಏರಿಯಾకి వస్తుంది. మున్సమడన్న ಸೀದಾ ರೋಡ್ ఇక్కడ వస్తుంది, ಸೀದಾ ರೋಡ್ ಇಲ್ಲಿ ಬರ್ತದೆ. ಈಗಾಗಲೇ ಪರಿಹಾರ ಮೂವತ್ತು ಕೋಟಿ ಕೊಡ್ಸಿದೀವಿ. ಇನ್ನೆಲ್ಲ ಒಂದು ವಾರದಲ್ಲಿ ಇನ್ನ ನೂರು ಕೋಟಿ ಅವರಿಗೆ ಪರಿಹಾರ ಕೊಡಿಸ್ತಾ ಇದ್ದೀನಿ. ಮೊದಲನೇ ಹಂತದ್ದು ఏమి తొమ్మిది ఎకరాలు ಮೊದಲು ಗುರುತಿಸಿದ್ದೀನಿ. ಈಗ ಅದ್ರದ್ದು ನೂರು ಕೋಟಿ ಈಗ ಮತ್ತೆ ಬಿಡುಗಡೆ ಮಾಡಿಸ್ತೀನಿ. ಅದು ಏನು ಮೂವತ್ತು ಕೋಟಿ ಕೊಟ್ಟಿದ್ದಲ್ಲದೆ ರೈತರನ್ನೆಲ್ಲ ಕರೆದು ಮಾತಾಡಿದ್ದಾರೆ. Next joint measurement, J M C joint measurement ಮಾಡ್ತಾರೆ. ಅದಾದ್ಮೇಲೆ ಇನ್ನೊಂದು ಎರಡು ಒಂದೂವರೆ ಎರಡು ಎರಡು ತಿಂಗಳ ಮೇಲೆ ಫೈನಲ್ ನೋಟಿಫಿಕೇಶನ್ ಆದ್ಮೇಲೆ ಅದು ಪರಿಹಾರ ಕೊಡುವಂಥದ್ದು. ಅದಕ್ಕೂ ಬೇಗ ಆದಷ್ಟು ಬೇಗ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ಅಲ್ಲಿ ಅನುಮೋದನೆ ಆಗಿದೆ. ಕೆ ಕೆ I D ಬಿಯಲ್ಲಿ ಸುಮಾರು ಒಂದು ನೂರ ತೊಂಬತ್ತು ಕೋಟಿ ಇನ್ನೂರು ಕೋಟಿಯಲ್ಲಿ ಅಲ್ಲಿ ಆ ಒಂದು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಾಡೋದಕ್ಕೆ ಒಂದು ನೀಲಿನಕ್ಷೆ ತಯಾರಾಗಿ ಅದಕ್ಕೆ ಬೋರ್ಡಲ್ಲಿ ಅಪ್ರೂವ್ ಆಗಿದೆ. ಅದು ಬಹುಶಃ ಅದೊಂದು ಮೂರ್ ನಾಲ್ಕೈದು ತಿಂಗಳು ಇದೆಲ್ಲ ಪರಿಹಾರ ಕೊಡೋ ಅದು ಮುಗಿ ಮುಗಿದ ತಕ್ಷಣ ಅಲ್ಲಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಕೆಲಸ ಶುರುವಾಗುತ್ತೆ. ಈಗ ಕೈಗಾರಿಕಾ ಪ್ರದೇಶ ఇక్కడ వరకు వచ్చింది కదా, నగరాలు పెట్టి యాడ ఉండేదే యాడ ఈ పక్క అసలు నేను ఇట్లు చూపిస్తాను, ఇట్లా వచ్చేసింది.
ఇలా వస్తుంది.
ఇట్లా ఇప్పుడు ಇಲ್ಲಿ ನಗರದ ಮಿಟ್ಟೆವರೆಗೂ ಬಂದ್ಬಿಟ್ಟಿದೆ. ಈಗ ನಾನು ನಿಮ್ಗೆ ಹೇಳುವಂಥದ್ದು, ಇದಿಷ್ಟೆಲ್ಲ ಮಾಡ್ತಾ ಇರುವಂಥದ್ದು ಈ ಭಾಗದ ಬಹಳಷ್ಟು ಜನ ವಿದ್ಯಾವಂತರು ಮತ್ತು ಸ್ವಲ್ಪ ಅಲ್ಪ ಮತ್ತು ಈ ಭಾಗದ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು. ನೀವು ಇದೆಲ್ಲ ಆದಾಗ ಇದೆಲ್ಲ ಆದಾಗ ನಿಮಗೆ ಗೊತ್ತಾಗತ್ತೆ ನಿಮ್ಮ ಭೂಮಿಯ ಬೆಲೆ ಏನಾಗತ್ತೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಆಯ್ತಂದ್ರೆ కృష్ణమూర్తి అన్న అయిపోయిందా? ఇప్పుడే ఎక్కిందా? ఏం నాకేం లాభమా? అప్పుడు వేసింటే ఇంక ఇంక ఎప్పుడో అయిపోయి ఎక్కిపోతా ఉండే. రెండు రెండు వేల పదమూడులో అది యోచన చేసిండంటే ఈ పది ఎక్కడో ఉంటా ఉంటే.
ఓటేస్తే లాభం.
దాన్ని ఇంకా ఇప్పుడు ಇದರಿಂದ ನಾನು ಹೇಳುವಂಥದ್ದು, ನನಗೇನು ವೈಯಕ್ತಿಕವಾಗಿ ನನಗೆ ಯಾವುದು ನಂದು ಜಮೀನಿಲ್ಲ, ನನಗೆ ಯಾವುದು ಲಾಭ ಇಲ್ಲ. ಎಲ್ಲ ಅನುಕೂಲಗಳಾಗೋದು ಈ ಭಾಗ ಅಭಿವೃದ್ಧಿ ಆದಾಗ. ನಾಳೆ ಮುರುಗಮಲ್ಲ ಮತ್ತಷ್ಟು ಬೆಳೀತದೆ. ನಿಮ್ಮ ಊರುಗಳಲ್ಲೆಲ್ಲ ನಾಳೆ ಬಂದು ಜನ ಬಾಡಿಗೆ ಮನೆ ಬೇಕು, ನಮ್ಗೆ ಬಾಡಿಗೆ ಮನೆ ಬೇಕು ಅಂತೇಳಿ ಕೇಳುವಂಥ ಪರಿಸ್ಥಿತಿ ಬರ್ತದೆ. ನಿಮಗೆಲ್ಲ ಸ್ಥಿರವಾದಂಥ ಆದಾಯ ಬರ್ತದೆ. ఏం ఫ్యాక్టరీలో సిస్టమ్ మాకేమైపోతుంది ಅಂತ ఎవరో కొందరు మాట్లాడతారు. పాపం వాళ్ళకి భవిష్యత్తు తెలీదు, ముందురాజు ముందరాజు ఉండలేదు. ఇవన్నీ చేస్తూ ఉండేది. ಇವೆಲ್ಲ ಮಾಡ್ತಾ ಇರುವಂಥದ್ದು ಈ ಭಾಗ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಉದ್ದೇಶ. ಅದರಿಂದ ಈ ರೀತಿ ನಾನಾ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಆದರೆ ತಕ್ಷಣ ಯಾವುದು ಮಾಯಾಮಂತ್ರ ಮಾಡ್ಲಿಕ್ಕಾಗಲ್ಲ. ಎಲ್ಲ ಒಂದೊಂದು ಹಂತ ಹಂತವಾಗಿ ಅದಕ್ಕೆ ಎಲ್ಲದಕ್ಕೂ ಸಮಯ ಆಗ್ತದೆ. ಅದರಿಂದ ಅವ್ರ ಮುಖಾಂತರ ನಾನು ಇಲ್ಲಿ ವ್ಯವಸ್ಥೆಗಳನ್ನು ಮಾಡುವಂಥದ್ದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಾಗ, ನಾನು ಇಲ್ಲ, ದಯವಿಟ್ಟು ಇವತ್ತೇ ಬನ್ನಿ ಅಂತೇಳಿ ಅವರನ್ನು ಇವತ್ತು ಕರ್ಕೊಂಡ್ಬಂದಿದ್ದೀವಿ. ಅವರು ಈಗಾಗಲೇ ಅವರು ನಮ್ಮ ತಾಲೂಕಿಗೆ ಪರಿಚಯ ಇರ್ತಕ್ಕಂಥವ್ರು. ಅವರು ಅಲ್ಲಿ ಸಂತೆಕಲ್ಲಲ್ಲಿ ಸುಮಾರು ಬಾರಿ ಬಂದು ಅಲ್ಲಿ ಮಕ್ಕಳಿಗೆ ಪಾಠ ತೆಗೆದುಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರಿಂದ ಅವರು ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಈಗ ಅವರ ಜೊತೆಗೆ ಇವತ್ತು ವೇದಿಕೆಯಲ್ಲಿ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು, ಅನ್ಸರ್ ಅವರು, ಅಮರ್ ಅವರು, ಸೋಮಶೇಖರ್ ರೆಡ್ಡಿ ಅವರು, ಹಿಂಗೆ ರಾಜಣ್ಣ ಅವರು ರಾಜಣ್ಣ ಅವರು ಜಯಣ್ಣ ಅವರು, ಮತ್ತೆ ಈ ಕಡೆ ಇ ಅವರು, ಬಿ ಅವರು, ಶ್ರೀರಾಮ್ ರೆಡ್ಡಿ ಅವರು, ಕೃಷ್ಣಮೂರ್ತಿ ಅವರು, ಇನ್ನೆಲ್ಲರ ಹೆಸರುಗಳು ಎಲ್ಲ ನೀವೇ ಸೇರ್ಸಿ ಬೇಡ. ಇನ್ನೆಲ್ಲ ಎಲ್ಲ ನಮ್ಮ ಈ ಭಾಗದ ಮುಖಂಡರೇ, ಸ್ನೇಹಿತರೇ ಮತ್ತು ಎಲ್ಲ ಮಾಧ್ಯಮ ಮಿತ್ರರೇ, ಈಗ ಬಹಳಷ್ಟು ನಾವು ಬದಲಾವಣೆಗಳನ್ನ ತರುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ತಮ್ಗೆ ಗೊತ್ತಿದೆ, ಈಗ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಕ್ಕೆ ಮೂವತ್ತೆರಡು ಕೋಟಿ ಕಾಮಗಾರಿ ಮಾನ್ಯ ಮುಖ್ಯಮಂತ್ರಿಗಳು ಪೂಜೆಯನ್ನು ನೆರವೇರಿಸಿದ್ದಾರೆ ಶಿಡ್ಲಘಟ್ಟದಲ್ಲಿ. ನಾನು ಮುಂದಿನ ದಿನಗಳಲ್ಲಿ, ಕೆಲವು ದಿನಗಳಲ್ಲಿ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ನಜೀರ್ ಅಹಮದ್ ಸಾಹೇಬರು ಮತ್ತು ಅತೀಕ್ ಅವರನ್ನ ಇಲ್ಲಿ ಬರಲೇಬೇಕು. ಇಲ್ಲೊಂದು ದೊಡ್ಡ ಕಾರ್ಯಕ್ರಮ ನಾವು ಮಾಡಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಹಿಂದೂ ಮುಸ್ಲಿಮಾನ್ಗೆ ಎಲ್ಲರಿಗೂ ನಾವು ಇಲ್ಲಿ ಗೌರವಿಸ್ತಕ್ಕಂಥ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕು ಒಂದೇ ಅಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಬಹಳ ಹೆಸರು ಗಳಿಸಿರ್ತಕ್ಕಂಥ ಒಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಬಹಳ ಮುಖ್ಯ ಇರ್ತಕ್ಕಂಥದ್ದು. ಅದರಿಂದ ಅದರ ಆ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋಬಳಿಯಲ್ಲಿ ನಾವೆಲ್ಲ ಜನ ಸೇರಿ ಆ ಕಾರ್ಯಕ್ರಮಕ್ಕೆ ಒಂದು ಅಧಿಕೃತವಾಗಿ ಚಾಲನೆ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಇದರ ಜೊತೆಯಲ್ಲಿ ಈಗ ಈಗ ನಾನು ಈಗ ಹಲವಾರು ಕೆಲವು ಎಲ್ಲೆಲ್ಲಿ ಯೋಜನೆಗಳು, ಕೆಲವು ಯೋಜನೆಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಈಗ ಯರ್ಕೋಟೆಯಲ್ಲಿ ಮೊನ್ನೆ ಬಂದಿದ್ವಿ. ಯರ್ಕೋಟೆಯಲ್ಲಿ ಈಗ ನಾವು ಈಗ ಕಾಮಗಾರಿ ಸ್ಟಾರ್ಟ್ ಆಯ್ತಾ? ಸ್ಟಾರ್ಟ್ ಆಯ್ತಪ್ಪ, ಓಕೆ. ಈಗ ಈ ರೀತಿ ಒಂದೊಂದು ಗ್ರಾಮದಲ್ಲೂ ನಾವು ಅಲ್ಲಿ ಗುಡಾರ್ಲಹಳ್ಳಿಯಲ್ಲಿ ಫಿಲ್ಟ್ರು ಕೆಟ್ಟೋಗಿದೆ ಅಂತ ಹೇಳಿದ್ರು. ಈಗ ಅದು ರೆಡಿ ಆಯ್ತಪ್ಪ? ನನಗೆ ಫೋಟೋ ಹಾಕಿದ್ರು, ರೆಡಿ ಆಯ್ತಿದೆ. ಅಲ್ಲ, ಊರ್ನವ್ರು ಹೇಳ್ತಾ ಇಲ್ಲಲ್ರಿ. ಗುಡಾರ್ಲಹಳ್ಳಿ ಏ ಉಸ್ರೇ ವಸ್ತಾ ಉಂಡ್ಲದೆ.
ಮೊನ್ನೆ ರೆಡಿ ಮಾಡಿದ್ರು ಸರ್ ಅವರು.
ಸ್ವಲ್ಪ ಎಲ್ರಿಗೂ ನಮಸ್ಕಾರ. ಈ ದಿನ ಗ್ರಾಮದ ಬಗ್ರಂ ನಾರಾಯಣ್ ಶೆಟ್ಟಿ ಆದಿಲಕ್ಷ್ಮಮ್ಮ ಪ್ರೌಢಶಾಲೆ, ಬಗ್ರಮ್ಮ ಕುಟುಂಬದವರು ಬಹಳ ವರ್ಷಗಳ ಹಿಂದೆ ಇವತ್ತು ಇಲ್ಲಿ ಮುರುಗಮಲ್ಲ ಅಲ್ಲಿ ಪ್ರೌಢಶಾಲೆ ಕಟ್ಟಡ, ಬಹುಶಃ ಜಾಗನೂ ಅವ್ರದ್ದೇನಾ?
ಇಲ್ಲ ಸರ್, ಜಾಗ
ಜಾಗ ಇವ್ರದ್ದೇ?
ಜಾಗ ಹ್ಞೂ ಸರ್.
ಜಾಗ ಮೀದ లేదంటాడా మాకు కాదంటాడా మీ తమ్ముడు? ಮತ್ತು ಒಂದು ಇದು ಯಾವುದು ಮೆಟರ್ನಿಟಿ ಮೆಟರ್ನಿಟಿ ಆಸ್ಪತ್ರೆ ಆಗ್ಲೇ ಬಹಳ ಭವಿಷ್ಯತ್ತಿನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ಕಟ್ಸ್ಕೊಟ್ಟಿರ್ತಕ್ಕಂಥದ್ದು. ಈಗ ಅದನ್ನ ಅದರ ನಿರ್ವಹಣೆ ಮಾಡುವಂಥದ್ದಕ್ಕೆ ಏನು ಮೇಲ್ಗಡೆ ಚಾವಡಿಯಿಂದ ನೀರು ಸೋರ್ತಾ ಇತ್ತು, ಅದನ್ನ ಎಲ್ಲ ದುರಸ್ತಿ ಮಾಡುವಂಥದ್ದು, ಆ ಕಡೆ ಹಿಂದ್ಗಡೆ ಕಿಟಕಿಗಳು ಕೆಲವು ಬದಲಾಯಿಸುವಂಥದ್ದು, ಇದಕ್ಕೆ ಸುಮಾರು ಹದಿನಾರು ಲಕ್ಷ ರೂಪಾಯಿ ಸರಪ್ಪ ಇಲ್ಲ ದುರಸ್ತಿ ಕೆಲಸಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ಅಮೆರಿಕ ದೇಶದ ಸ್ಟ್ಯಾನ್ಫೋರ್ಡ್ ಅಲ್ಲಿ ಆಂಕೋ ರಿಸ್
ಆಗಿದೆ, ಕೆಲಸ ನಡೀತಾ ಕೆಲಸ ನಡೀತಾ ಇದೆ ಸರ್.
ಮೂರು ಲಕ್ಷ ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಶೌಚಾಲಯ ರಿಪೇರಿಗೆ, ಶೌಚಾಲಯಗಳನ್ನ ಹೊಸ ಹೊಸ ಶೌ- ಶೌಚಾಲಯ ಮಾಡೋದು ಎಲ್ಲಿಲ್ವಲ್ರಿ ನೀವು?
ಹೊಸದು ಹೊಸದು.
ಹೊಸ ಶೌಚಾಲಯ ನಿರ್ಮಾಣಕ್ಕೆ ಅನುದಾನ ಕೊಟ್ಟಿದ್ದೀವಿ. ಈಗ ಅದು ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಇದನ್ನ ಈಗ ಇವತ್ತು ಈ ವೇದಿಕೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಅವರಿದ್ದಾರೆ ಮತ್ತು ಅಮೆರಿಕ ಸ್ಟ್ಯಾನ್ಫೋರ್ಡ್ ಇಂದ ಬಂದಿರತಕ್ಕಂಥ ಸ್ನೇಹಿತರು ಪ್ರೊಫೆಸರ್ ಕೃಷ್ಣಮೂರ್ತಿ ಅವರು ಅವರು ಆ, ಆ, ನನಗೆ ಮುಂಜಾನೆ ಮಾತಾಡಿದ್ರು. ನಾವು ಅವರು ಬಹಳ ತಿಂಗಳು, ಬಹುಶಃ ಒಂದೂವರೆ ವರ್ಷದಿಂದ ಭೇಟಿ ಮಾಡಿದ್ವಿ. ಅವರ ಆದ ಭೇಟಿಯನ್ನು ನೆನಪಿಸ್ಕೊಂಡು ನಾನು ನಿಮ್ಮ ತಾಲೂಕಿನಲ್ಲಿ ಏನಾದರೂ ಶಾಲೆಗಳ ಮತ್ತು ಇತರೆ ಏನಾದರೂ ಒಳ್ಳೆ ಕೆಲಸಗಳಿಗೆ ನನ್ನ ಸಹಕಾರ ಕೊಡ್ತೇನೆ. ಅಮೆರಿಕ ದೇಶದಲ್ಲಿ ಬಹಳಷ್ಟು ಜನ ಆ, ಈ ರೀತಿ ಒಳ್ಳೆ ಕಾರ್ಯಗಳಿಗೆ ಸಹಾಯ ఒకసారి అడదే మున్సిపాలిటీ చూసింటివా?
ఏం చూస్తాం మేము స్కూల్లో అవతల ఇంకా చూసుకోవాలా సార్?
అందుకే ನೀವು బండి మీద నిడిస్తే ఈ పక్క ఎక్కడ వచ్చేలే.
అవతల చూసుకొని మేము లోపలికి పోయి మేము.
ಈಗ ಈ ತರ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ, ಇಡೀ ತಾಲೂಕಿನಲ್ಲಿ ಮಾಡಿದ್ದೀವಿ.
ಎಂಟೈರ್ ಸ್ಟೇಟಲ್ಲಿ ಒಂದೇ ತಾಲೂಕು.
ಇಪ್ಪತ್ತೈದು ಇಂಚು ಸ್ಮಾರ್ಟ್ ಟಿವಿ, ಏನು ಮಕ್ಕಳನ್ನ ಟಿವಿ ಮುಖಾಂತರ ಪಾಠ ಹೇಳ್ಕೊಡುವಂಥದ್ದಕ್ಕೆ, ಸುಲಭವಾಗಿ ಅರ್ಥ ಆಗುವಂಥದ್ದಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಈಗ ಕೆಲವು ಕಡೆ ಇನ್ನ ಒಂದೊಂದು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ಕೆಲವರು ದಾನಿಗಳನ್ನ ಇಟ್ಕೊಂಡು ಟ್ರಿನಿಟಿ ಫೌಂಡೇಶನ್ ಅಂತ ಅವ್ರ ಮುಖಾಂತರ ಈಗಾಗಲೇ ನಾವು ಕನ್ಸ್ಟ್ರಕ್ಟ್ ನಮ್ಮ ಭೂಮಶೆಟ್ಟಹಳ್ಳಿ ಹತ್ರ ಈಗಾಗಲೇ ಹದಿನೆಂಟು ಕಂಪ್ಯೂಟರ್ ಕೊಟ್ಟು ಸೋಲಾರ್ ಸಪೋರ್ಟ್, ಅದಕ್ಕೆ ಸೋಲಾರ್ ಜೊತೆಗೆ ಅಲ್ಲಿ ಪಾಠ, ಕಂಪ್ಯೂಟರ್ ಪಾಠ ಹೇಳ್ಕೊಡೋದಕ್ಕೆ ಮಕ್ಕಳಿಗೆ ಇನ್ಸ್ಟ್ರಕ್ಟರ್ ಇರ್ತಾರೆ ಎರಡು ವರ್ಷ. ಚಿಂತಾಮಣಿಯಲ್ಲಿ ವೆಂಕಟಗಿರಿ ಕೋಟೆ ನೂತನ ಹೈಸ್ಕೂಲ್, ನೂತನ ಪ್ರೌಢಶಾಲೆ ಅಲ್ಲಿ ಮಾಡಿದ್ದೀವಿ. ಈಗ ಮತ್ತೆ ಎರಡು ತಗೊಳ್ತಾ ಇದ್ದೀವಿ. ಒಂದು ಬಟ್ಲಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ.